ಹಾಕ್ಲಣ್ಣ ಏನ?
ಹಾಕ್ರಿ ಹಾಕ್ರಿ. ಹಾಕಿ ಹಾಕ್ತಾನೆ ಹಾಕಿ ಹಾಕ್ತಾನೆ.
ಚಿಕನ್ ಮಾಡುವಾಗ ಮಣಗಾಣ ಮುಕ್ಕುಳ್ ಹರ್ರಂಗ್ ಖಾರ ಹಾಕ್ಬಿಟ್ಟಾರ್ರಿ. ನೋಡ್ತಿರ್ಲ ಇಲ್ಲಿ ಕೆಂಪು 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 ಆಗ್ಬಿಟ್ಟೈತಿ. ಖಾರ ಸ್ವಲ್ಪ ನನಗ್ ಕಮ್ಮಿ ಅನ್ಸಿತ್ತ. ಅದಕ್ಕ ಹೊಳ್ಳಿ ಖಾರ ಅದ್ರೊಳಗೆ ಹಾಕ್ಯಾರ, ಇನ್ನು ಗೊತ್ತಾಕೈತಿ ಅದು ಎಷ್ಟು ಖಾರ ಐತತ್ತ. ಇರ್ಲಿ ಇರ್ಲಿ ಇರ್ಲಿ. ಬಾಳದ ನೀರು ನೀರು ನೀರು. ನಮಸ್ಕಾರ ಎಲ್ಲ ನಮ್ಮ ಬೆಂಕಿ ಮಂದಿಗೆ ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಂದ್ಬಿಟ್ಟಿವ್ರಿ ಎಲ್ಲಪ್ಪ ಅಂದ್ರ ಆಲ್ಮಟ್ಟಿಗೆ. ಏನ್ ಮಾಡಕ ಅಂದ್ರ ಇದು ಒಂದು ಪಾರ್ಟಿ ಮಾಡಕ್ರಿ, ಸ್ವಲ್ಪ ಪಾರ್ಟಿ ಮಾಡಕ ಚಿಲ್ ಮಾಡಕತ್ತ. ಯಾಕಂದ್ರೆ ಸಂಡೇ ಐತಿ, ಸಂಡೇ ಸಲುವಾಗಿ ಮಂಡೆ ಗಂಡೆ ಕಡಗಂಡೆ ಒಳವಂಡೆ ಅಡಬಂಡೆ ಮಾಡಕತ್ತ ಬಂದ್ಬಿಟ್ಟು ಎಲ್ಲಪ್ಪ ಅಂದ್ರ ಇಲ್ಲಿ ಗಿಡಗಳೆಲ್ಲ ಕಾಣಕತ್ತ. ಆದ್ರೂ ಅದ್ರ ಅಚ್ಚಿ ಕಡೆ ಹೊಳೆ ಐತಿ. ಅಲ್ಲಿ ಹೊಳೆ ಬಲ್ಲಿ ಒಲಿ ಹೂಡಿ ಬೋಗಾನಿದೆಲ್ಲ ತಗೊಂಡ್ ಬಂದ್ಬಿಟ್ಟು ಸೀದಾ ಹೊಳೆದಂಡಿ ಪಾರ್ಟಿ ಮಾಡಾಕತ್ತ ಬಂದಿವ್ರಿ. ಅದೇ ಪಾರ್ಟಿ ಮಾಡಕತ್ತ ಬಂದ್ಬಿಟ್ಟು ಕಟ್ಟಿಗೆದು ಆರ್ಸಾಡಕತ್ತೀವಿ, ಆರ್ಸಾಡಕತ್ತೀವಲ್ರಿ, ಆರ್ಸಾಕತ್ತೀವಿ, ಆರ್ಸಾಕತ್ತಿಲ್ರಿ, ಹುಡುಕ್ಯಾಡಕತ್ತೀವಿ. ಎಲ್ಲ ಹುಡುಗರು ಇಲ್ಲಿ ಕಟ್ಟಿಗೆ ಎಲ್ಲ ಹುಡುಕ್ಯಾಡಕತ್ತಾರ. ಮಣಿ ಮಠ ಎಲ್ಲ ಬಿಟ್ಟ ಕಟ್ಟಿಗೆದು ಕಲ್ಲದು ಕುಳ್ಳ ಎಲ್ಲ ಹುಡುಕ್ಯಾಡಕತ್ತಾರ ನೋಡ್ರಿ. ಇಲ್ಲಿ ಕಷ್ಟಪಟ್ಟ ಮನ್ಯಾಗ ಒಂದು ಚರ್ಗಿ ತುಂಬ ನೀರ್ ಚರ್ಗಿ ಕೊಡೋತಂದ್ರು ಕೊಡಂಗಿಲ್ಲ. ಆದ್ರೂ ಇಲ್ಲಿ ಬಂದ ಮೇಲೆ ಕಟ್ಟಿಗೆ ಯಾಕೆ ಎಲ್ಲಾನ ಕೊಡ್ತಾರ ಇಲ್ಲಿ. ಜಾಗ ಹಾ ಹೂ ಆ ಕಷ್ಟಪಟ್ಟು ಕಟ್ಟಿಗೆ ಜಗ್ಗಾಡಕತ್ತಾರ. ಏನ್ ಮಾಡ್ಬೇಕಿಂತ ಹುಡುಗರು ಇದ್ರಂದ್ರ. ಏ ನೀ ಯಾಕೆ ಕಲ್ಲೆತ್ತಾವ ಮರೆ? ಕಲ್ಲೆದಕ್ ಮುರ್ಯಾಕ. ಓಹೋ, ನಮ್ದು ಏನ್ ಕೆಲಸ? ಏನ್ ಕೆಲಸ? ಕಟ್ಟಿಗೆ ಮುರಿದು ಬೋಗ ನೋಡಿ ಹೋಗಿದ್ರ ಮ್ಯಾಗ ಮುರಿದದ. ಇಲ್ಲಿ ಇಲ್ಲಿ ಹೊಡಿಯೋ, ಇಲ್ಲಿ ಇಲ್ಲಿ ಹೊಡಿ, ಇಲ್ಲಿ. ಹಾ ಅಲ್ಲ ಹಾಕಲ್ಲಿ ಹಾಕ. ಹಾ ನೋಡಿ ಹಡಿನ ಶಾವಂಗೆಲ್ಲ ಮಜ್ಗಿ ಹೈ how high. Finally ಬಹಳಷ್ಟು ಪ್ರಯತ್ನ ಮಾಡಿದ್ಮೇಲೆ ನಮ್ಗೊಂದಿಷ್ಟು ಕಟ್ಟಿಗೆಗಳು ಸಿಕ್ಕು ಬಿಟ್ಟಾವು. ಅವು ಕಟ್ಟಿಗೆಗಳನ್ನ ತಗೊಂಡ ಹೊಂಟು ಬಿಟ್ಟು ನಮ್ಮ ಬೋಗಾಣಿ ಹೂಡಿದಲ್ಲಿ ಸ್ಥಾನದಲ್ಲಿ ಹೊಂಟು ಬಿಟ್ಟು. ಎಷ್ಟು ಹಿಡ್ಕೊಂಡ್ ಬಂದ್ರಿ?
ಒಂದು ಇಲ್ಲ ಸರ್.
ಒಂದು ಹಂದಿ ಇಲ್ಲ.
ಏ ಇಲ್ಲ,
ಮತ್ತೇನು
ನಾವು ಮೊಲಾಗಿಲ್ಲ ಹಿಡಿಯಲ್ರಿ ನಾವು.
ಮತ್ತೇನ್ ಹೇಳ್ತೀರ?
ನಾವು ಸೈಕ್ ನನ್ನ ಮಕ್ಕಳ್ರಿ,
ಸರಿ
ಕಳೆದು ಬಿಡ್ತೀವ್ರಿ.
ನೋಡ್ರಿ, ಎಲ್ಲ ನಮ್ಮ ಆಚಾರಿಗಳು ಅಡಿಗೆ ಮಾಡಾರ. ಏ ಕೋಳಿ ಪುಚ್ಚ ಬಿದ್ದಾವಲ್ಲ ಇಲ್ಲಿ.
ಕೋಳಿ ತುಚ್ಚ.
ನೋಡ್ರಿ ಇಲ್ಲಿ ಕಷ್ಟಪಟ್ಟು ನಮ್ಮ ಸಲುವಾಗಿ ಅಂಗಿ ಕಳೆದ್ಕೊತಾನವ. ಅಂದ್ರ ಅಡಿಗೆ ಮಾಡಕ್ರಿ, ಮತ್ತೇನು ಬ್ಯಾಡ ತಿಳ್ಕೊಬ್ಯಾಡ್ರಿ. ಮ್ಯಾನ್ ವರ್ಸಸ್ ವೈಲ್ಡ್ ಇಲ್ಲೆಲ್ಲಾ ನಮ್ಮ ಹುಡುಗರು ಅಡಿಗೆ ಮಾಡಕತ್ತಾರ, ಕಷ್ಟಪಟ್ಟಿಟ್ಟು ಮಾಡಕತ್ತಾರ ಕೆಲಸ.
ಬಾ ಬಾ ನಡಿ.
ನೀವು ಒಂದು ಲೈಕ್ ಶೇರ್ ಸಬ ಸಬ ಅದೇ ಮಾಡ್ರಿ, ಒಟ್ ಮಾಡ್ರಿ, ಏನಾರ ಮಾಡ್ರಿ ಮಾಡ್ರಿ ಮಾಡ್ರಿ.
ಸಬಕಾರ ಪುಡಿ ಹಾಕ್ರಿ ಒಂದ್ ಸ್ವಲ್ಪ.
ಇಲ್ಲೆಲ್ಲ ಉಳ್ಳಾಗಡ್ಡಿ ತಂದೈತಿ, ಟಮಾಟಿ ತಂದೈತಿ, ಕೊತ್ತಂಬರಿ ತಂದೈತಿ, ಅನ್ನಕ್ ತಂದೈತಿ. ಇದು ಅನ್ನ ತಗೊಂಬಂದನ. ಒಬ್ರು ಯಾರೇ ನಮ್ಮ ಗುರುಗಳು ಹೇಳಿದ್ರಿ, ನಾ ರೂಮ್ಗೆ ಹೋಗಿ ಮುಟ್ತೀನಿ ಇಲ್ಲಿ ಗೊತ್ತಿಲ್ಲ, ಜೀವನದಾಗ ಏನು ಇಲ್ಲ, ಕುಡಿಬೇಕ್, ತಿನ್ಬೇಕ್, ಸಾಯ್ಬೇಕು. ಮಾತಾಡಕ್ ಮಾತಿಲ್ರಿ ನನ್ನ ಬಲ್ಲಿ.
ಗಜಮ ಗಜಮ ಮಾಡ, ಆರಾಮಿರ್ಬೇಕು.
ನೀವು ಗಜ ಹಾ ಕೇಳ್ರಿ ಮಾತು ಹೇಳಿ. ತಿನ್ಬೇಕು, ಉಣ್ಬೇಕು, ಆರಾಮ್ ಇರ್ಬೇಕ್ರಿ. ಅದಕ್ಕ ಇಲ್ಲಿ ಆಯ್ತಾರ ಐತೆ ಬಂದ್ಬಿಟ್ಟಿರಿ ಎಲ್ಲರೂ. ಆಲ್ಮಟ್ಟಿ ಇದಕ್ ಹೊಳಿಗ್ ಬಂದ್ಬಿಟ್ಟು ಇಲ್ಲೆಲ್ಲಾ ನೋಡ್ತಿರಲ್ಲ, ನೀರ್ ನೀರ್ ಐತಿ. ಅಲ್ಲಿ ಬೋಗಾಣಿ ತೊಳ್ಯಾಕತ್ತಾರ. ಕಟಕ್ ರೊಟ್ಟಿ ತೊಗೊಂಬಂದ್ಬಿಟ್ಟಿವ್ರಿ. ಮುಂಚೆ ನೀರ ಅಲ್ಲಿ ಮಠ ಇದ್ದು, ಅದೇನ್ ಕಾಣತ್ತಲ್ರಿ, ಅಲ್ಲಿ ಮಠ ಆ ಲೈನ್ ನೀರಿದ್ದು, ಈಗ ನೀರ್ ಇಲ್ಲಿ ಮಠ ಬಂದ್ಬಿಟ್ಟವ ನೋಡ್ರಿ. ಇಲ್ಲಿ ಇದು ಮಾಡಾಕತ್ತಾರ, ತೊಳ್ಯಾಕತ್ತಾರ, ಅದೇ ಚಿಕನ್ ತೊಳ್ಯಾಕತ್ತಾರ ಇಲ್ಲಿ. ಇವೆಲ್ಲ ಪೀಸ್ ಪೀಸ್. ಹೆಂಗ ಅನಿಸ್ತಾ ಇದೆ ನಿಮಗೆ? ಆಲ್ಮಟ್ಟಿ ಹೊಳ್ಯಾಗ ಕಾಲಿಟ್ಟಿರಿ.
ಆಲಿಮಠ ಒಳಗ ಯಾವಾಗ್ಲೂ ಕಾಲ್ ಇಡ್ತೀರಿ ನಾವು. ಇಲ್ಲಿ ಬಂದು ದೋಸ್ತರ್ದು ಎಲ್ಲರೂ ಕೂಡಿ ತಿನ್ನೋದ್ರಾಗ ಮಜಾ ಬ್ಯಾರನೇ ಐತಿ.
ಮಜಾ ಬೇರೆ.
ಒಂಥರ ನೋಡ್ರಿ, ಯಾವ್ದೋ ಊರ್ ಬಿಟ್ಟು ಬಂದು ಇಲ್ಲಿ ಅಡ್ಗೆ ಮಾಡ್ಕೊಂಡ್ ಆರಾಮ್ ಈಸಾಡಿ ಆಮೇಲೆ ತಿಂದ್ ಅದು ಒಂಥರ ಗೆಳೆಯರ ಜೊತೆ
ಹಾ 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 ಹಾ. ಖರೇನ ಗೋವಾ ಬೀಚ್ ಒಳಗುನು ಇಷ್ಟು ಆನಂದ ಸಿಗಂಗಿಲ್ಲ.
ಏ ಗೋವಾ ಅಲ್ಲ ಸುಳೆ ಮಗಂದದ ಗೋವಾ ನಮ್ ಲೆವೆಲ್ ಅಲ್ರಿ ಅಪ್ಪ. ಇಲ್ಲಿ ನೋಡ್ರಿ, ಸ್ವರ್ಗ ಸುಖ ಎಲ್ಲ ಮಸ್ತ್ ಮಸ್ತ್ ಐತ್ರಿ.
ನೋಡ್ರಿ, ಸ್ವರ್ಗ ಸ್ವರ್ಗ ಐತ್ರಿಪ್ಪ ಇಲ್ಲಿ ನೋಡ್ರಲ್ಲ. ಈ ತರ ಗೋವಾ ಇದಕ್ಕಿಂತ ಹೆಚ್ಚಿನ ಏನ್ ಬೇಕು?
ಮಸ್ತ್ ಎಂಜಾಯ್ಮೆಂಟ್ ಆಗತೈತ್ರಿ. ಫುಲ್ ಖುಷಿ ಆಗಿದ್ರಿ ಎಲ್ಲರೂ ಇವತ್ತ.
ಫುಲ್ ಎಲ್ಲ.
ಎಲ್ಲರೂ ಸೇರಿ ಬಂದು ಮಸ್ತ್ ಚಿಕನ್ ಮಾಡ್ಕೊಂಡ್ ತಿನ್ನಾಕತ್ತೀರಿ. ಬರ್ರಿ, ಇನ್ನ ಮುಂದೆ ಏನೇನ್ ಆತಾವ ಅಂತ ಎಲ್ಲಾ ತೋರಿಸ್ತೀರಂತ. ತಲಿನೇ ಕೆಡ್ಸ್ಕೊಬ್ಯಾಡ್ರಿ. ನೀವು ಏನ್ರ ಬರೋ ಆಸೆ ಐತಪ್ಪ ಅಂದ್ರ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮ ಕಮೆಂಟ್ ಹಾಕ್ರಿ, ಪಕ್ಕ ಕರ್ಕೊಂಡ್ ಬರ್ತೀರಿ ನಿಮ್ಗೂ.
ಪಕ್ಕ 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 ಪಕ್ಕ.
ಬಟ್ ಚಿಕನ್ ಎಲ್ಲ ನೀವ ತರ್ಬೇಕ್ರಿ.
ನೀವತ್ತಿರ್ಬೇಕು. ಕಷ್ಟಪಟ್ಟಿನಂದ್ರ ನೋಡ್ರಿ, ಕೈಯಾಗ ರಗತ್ ಬಂದತಿ ಅಷ್ಟು ಕಟ್ಟಿಗೆ. ನಗತಿರಲ್ಲ ನಗತಿರಲ್ಲ, ನಿಮಗ್ ಸ್ವಲ್ಪ ಏನ್ರ ಅನ್ಸ್ಬೇಕ, ಇಷ್ಟೊಂದು ಕಷ್ಟಪಟ್ಟು ನಾನು ಕಟ್ಟಿಗೆ ಇಷ್ಟ
ಕೈಯ ಎಲ್ಲಾರ ತುರ್ಕಂದ್ರ ಎಲ್ಲಾರ ತುರ್ಕಂದ್ರಿ ಅಪ್ಪ.
ಹಂಗಿಲ್ರಿ. ನೋಡ್ರಿ, ಇಷ್ಟ ನೋಡ್ರಿ, ರಗತ್ ಬರೋ ತನಕ ನಾನು ಕಷ್ಟಪಟ್ಟಿನಂದ್ರೆ ಇದಕ್ಕಿಂತ ಹೆಚ್ಚು ಕಷ್ಟ. ನಗತಿರ್ಲೋ ಏ, ನಿಮಗೆ ಸ್ವಲ್ಪ ಏನ್ರ ಏನ್ರ ಏ ಸಿನಿಮ್ಯಾಟಿಕ್ ವ್ಯೂ. ಕಷ್ಟಪಟ್ಟು ಬೋಗಾನಿ
ಇಷ್ಟಪಟ್ಟು
ಕರ್ಗಾಬೇಡ್ದತ್ತ, ಅದಕ್ಕ
ಇಷ್ಟಪಟ್ಟು ಚಿಕನ್ ಮಾಡಕ.
ಇದು ಸಬ್ಕಾರ್ ಪುಡಿ ಒಳ್ಳೆಣ್ಣೆ ಮಿಕ್ಸ್ ಮಾಡಿ ಹಚ್ಚಕತ್ತಾರ. ಏನ್ ಅಂತೀರಿ ಈ ಹುಡುಗರಿಗೆ? ಎಷ್ಟು ಎಷ್ಟು ಮುದ್ದುವಾಗಿ ಹುಡುಗರು ಅದಾರ ಇವ್ರು. ಒಂದೇ ಬೋಗಾನಿಗೆ 5 ಮಂದಿ ಕೂಡ್ಯಾರ.
ಚಿಕನ್ ಮಾಡ.
ಒಂದು ಬೋಗಾನಿಗೆ 5 ಮಂದಿ ಹತ್ತಿರ ತಾಕತ್ತ. ಟಮಾಟಿ
ಯಾರು?
ಮಂಜಣ್ಣ ಕಟ್ಟಿಗೆ ಮರಿ.
ಮನಾಡದವ, ರುಚಿ ಅದಾವ.
ಬಸ್ಸಿಗೆ ಬಂದ ಶ್ರಾವಣ.
ಬಸ್ಸಿಗೆ ಕರ್ಸಿದ್ವಲ್ಲ.
ಸೊಬ್ಬು ಪಚ್ಚದ.
ಬಿಗ್ಗೋಣ ಒಳ್ಳೆ ಆಮೇಲೆ ಹಚ್ಚಿದಪ್ಪ ನಿಡಗುಂದಿ ಬಂದಾಗ. ನೀವು ಒಬ್ಬನೇ ಬಸ್ಸಿಗೆ ಬಾಲೆ.
ಏನ್ ಕಟ್ಟಿ, ಯಾ ಕಟ್ಟಿಗೆ?
ಉಳ್ಳಾಗಡ್ಡಿ.
ಏ ಚಿಕನ್ ಮನ ಸುಕ್ಕ ಇದು ಮಾಡೋಕ ಅದು ಕುದಿಸಕ ಇರ್ಲಿ, ಅದು ತೆಗಿತಾರ ಅದು.
ಏ ತಿನ್ನೋಡತ್ತ.
ಏನೋ ಗದ್ಲ ಮಾಡ್ಯಾರ ಇವ್ರು. ಮೊದಲ್ ಚಿಕನ್ ಎದ್ರ ಕುದ್ಸುದಿತ್ತ. ಈಗ ಅದು ಏನ್ ಮಾಡ್ತಾ ಗೊತ್ತಾ? ಫ್ರೈ ಮಾಡಿ ತೆಗಿತಾರ, ಉಳ್ಳಾಡಿ ತೆಗಿತಾರ ಹೊರಗ.
ಮಲ್ಲ ಡ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಿ. ಮಲ್ಲ ಡ್ರೈ ಮಾಡ್ಬೇಕಿತ್ತಲ್ಲ, ಡ್ರೈ ಮಾಡಿ.
ಎಲ್ಲ ಒಮ್ಮೆ ಮಿಕ್ಸ್ ಮಾಡ್ತಿರ್ತಾವ್ರ ನೋಡ್ರಿ. ಹಿಂಗ ಎಲ್ಲ ಹುಡುಗರು ಹುಡುಗರು ಕುಡಿದ್ರಿ.
ಅಲ್ಲ, ನಾ ತಿನ್ನೋದಿಲ್ಲ ಬಿಡು, ಹಾಲು ಹೇಳತ್ತೀನಿ ಮಗಗ.
ಬೀಳ್ತಾ ಇದೆ, ಏ ಬೀಳ್ತಾ ಇಲ್ಲ. ಫೋಟೋ ಆಗಲ್ಲ.
ಅಲ್ಲ, ಪೇಸ್ಟ್ ಎಲ್ಲ ಹಾಕಿದಾರೆ.
ಏನ್ರ ಇರ್ಲಿ ಆ ಕಡೆ.
ಮಸಾಲೆ, ಗರಂ ಮಸಾಲ, ಗರಂ ಮಸಾಲ.
ಸ್ವಲ್ಪ ಲೇ, ಸ್ವಲ್ಪ ಲೇ.
ಏನಿದು?
ಕೊಬ್ಬರಿ ಕೊಬ್ಬರಿ.
ಇದೇನು ಮರಿ?
ತಡಿಲೆ ತಡಿ.
ಇದೇನಿದು?
ಮಟನ್ ಕೊಟ್ಟ.
ಎದ್ರ ಪೌಡ್ರ್? ಏನಾಯ್ತು? ಪೌಡರ್ ಐತದು. ಪುಡಿ ಪುಡಿ. ಸಾವ್ಕಾಸ್ ಒಬ್ರು ಮಾತಾಡ್ರು. ಜಾತ್ರೆ ಆಗತ್ತಪ್ಪ ಇಲ್ಲಿ. ಇದೇನು? ಏನದು?
ತಡಿಯೋ ಮಲ್ಲೋಣ.
ಚಿಕನ್ ಮಸಾಲ.
ಕೊಬ್ಬರಿ ಹಾಕಾತಿ ತಡಿ.
ಕೊಬ್ಬರಿ ಹಾಕ.
ಹಾಕ್ಲಾ ಅಣ್ಣ ಏನ?
ಹಾಕ್ರಿ ಹಾಕ್ರಿ, ಹಾಕ ಹಾಕ್ತಾನೆ ಹಾಕಾತನೆ. ಈಗ ಸುಕ್ಕ ಮಾಡಿ ಇಟ್ಬಿಟ್ಟ ಇದು.
ಇದ್ರೊಳಗೆ ಏನ್ ಮತ್ತ್ ಖಾರ ಅದು? ಖಾರ ಹಾಕಂಗಿಲ್ಲ ಏನ? ಏ, ಒತ್ತಾಗತ್ತ ತಳಗ್.
ಹೇಳಕತ್ತೀನಪ್ಪ, ಉಯ್
ಖಾರ ಪರ ಹಾಕ್ಬಿಡಪ್ಪ ಈಗ.
ಎಲ್ಲ ಹಾಕೇ ಬಿಡು ಮತ್ತೆ. ನೀರಾಗ ನೀರಾಗ. ಖಾರ ಖಾರ ಹಾಕ್ತೀವಿ ಈಗ.
ಅದೇ ಅದೇ, ಏ, ಸ್ವಲ್ಪ ತಿನ್ನು, ಸ್ವಲ್ಪ ನೀರ್ ತಗೋ.
ಅವ ಆ ಕಡೆ ದಂಡಿ ಹೋಗ್ಬೋದು.
ಮತ್ತೆ ಬ್ಯಾಸರ ಅವ್ ಮಾಡಕತ್ತಿಲ್ಲ ಚಂದಾಗ. ಹಾಕ್, ಹಾಕ್, ಹಾಕ್.
ಹಾಕಿಲ್ಲ ಅಣ್ಣ. ಬಿಗೋಣ ಒಂದ್ ಗ್ಲಾಸ್ ಹಾಕಿ ನೋಡು.
ಒತ್ತಾಗತ್ತೆ ಒತ್ತಾಗತ್ತೆ.
ಬರ್ರಿ ಬರ್ರಿ ಅಣ್ಣ, ಬಾ ಹೇಳ ಈಗ ಹೇಳ. ಬಿಗೋಣ ಬಾ, ಬಿಗೋಣ.
ಇಲ್ಲ, ಒತ್ತಲ್ಲ. ಸ್ವಲ್ಪ ಒಲೆ ಕಡಿಮೆ ಮಾಡ್ಕೋಬೇಕಿತ್ತು ನೀ ನಡಿ.
ಟಮಾಟಿ ಹಾಕ, ಕೊತ್ತಂಬರಿ ಹಾಕ.
4200.
ಕೊತ್ತಂಬರಿ. ಇವ್ರು ಅದಾರೆ ಅಡಿಗೆ ಆಚಾರಿ.
ಯಾರ ನಿಮ್ ಮನ್ಯಾಗ ಏನ್ರ ಫಂಕ್ಷನ್ ಅದು ಇತ್ತಂತ ತಿಳ್ಕೊರಿ, ನನಗ ಫೋನ್ ಮಾಡ್ರಿ. ನಾವು ಇಲ್ಲಿಗ ನಮ್ಮ ಇವು ಪೂರ್ತಿ ಇದು ಐತ್ರಿ.
ಪೂರಾ ಗ್ಯಾಂಗ್ ಟೀಮ್ ಟೀಮ್ ಸಿಬ್ಬಂದಿ ಸಿಬ್ಬಂದಿ ವರ್ಗದವ್ರು.
ಏನು ಹಾಕಿಲ್ಲ ನಾ ಮತ್ ಈಗ ಇದಕ್ಕೆ
ಆಹಾ ಹಾ ಹಾ, ಗಮ್ ಅನ್ನಕತ್ತೈತೆ. ಆಹಾ ಹಾ ಹಾ. ಸುರಿದ್ ಬಿಡು ಎಲ್ಲ ನೀರ್ದ ಏನ್ ಬಡ್ಡೆ.
ಆ ಕಡೆ ನಿಂತ್ರ ತಗೋಸಿ ಮತ್ತ.
ಉಪ್ಪಾದ್ರ ಕುತ್ತಿಗೆಗೆ ಬರ್ತದ.
ಓಹೋ, ಮೊಗಲ್ ಮೊಗಲ್ ಹಚ್ಚಿ.
ಹಿಡ್ದನ.
ಆ ಪ್ಲೇಟ್ ಹಾಕಿ ಕೂಡ ಬೆಂಕಿ ಹಚ್ಚ.
ಕೂದ್ ಬಿಡ್ತು. ಓಹೋ, ಏ ಕಲ್ಲು ಕಲ್ಲು.
ಕುಡಾಗತ್ತೆ ಇದು ಬೇರೆ ಕಲ್ತು.
ಏ, ಕೆಂಪ್ ಕಲರ್ ಮಾಡ್ರಿ ಅಣ್ಣ.
ಏನಪ್ಪ?
ಏ ಅಣ್ಣ, ಫುಲ್ ಗೋಟ್ ಇಟ್ಟಿನಿ.
ಇಲ್ಲ, ಬರ್ಬಿಡು.
ಇಲ್ಲ, ಈ ಕಡೆ ಇದು ನೋಡಲ್ಲ, ಈಗ ಫುಲ್ ಆ ಕಡೆ ಆಯ್ತದ.
ನೋಡು. ಹೌದಾ?
ಏನಣ್ಣ, ಅಳಿಗಾಡ್ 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 ಹುಡುಗರು ನೋಡ್ರಿ ಇಲ್ಲಿ ಗಣ.
ತೆಗಿಯೋದು. ಕೆಂಪಕಾರ ಕೊಡು ಅಂದಿದ್ದೆ ನಾನು ಫುಲ್.
ಏ ಅಣ್ಣ, ಎಲ್ಲಿ ಯಾರ ಮಾತಾಡತ್ತಾರ ನೋಡ್ರಿ.
ಹೇಳ.
ಅದೇ ಯಾರು ಹೇಳಿ
ಮಸಾಲೆ ಖಾರ. ಈಗ
ಒಲಿ ಹಚ್ಚ ಮಂಜಣ್ಣ, ಬಿಡು ಮಂಜಣ್ಣ, ಒಲಿ ಹಚ್ಚ್ರಿ.
ಫೋನ್ ಇಟ್ರಲ್ಲ ಇಲ್ಲಿ.
ಏ ಒಲಿ ಹಚ್ಚ.
ಏ, ನೀವು ಓದ್ಬೇಡ ಮರ.
ಏ ಸರಿ, ದರ್ಶನ್ ಈ ಕಡೆ ಕುಂದ್ರ ಕಡೆ.
ಈ ಕಡೆ ಸರಿ, ಈ ಕಡೆ ಸರಿ. ಏ, ಹಂಗ್ ಹಿಡಿಬೇಡ, ಕೈಗೆ ಹರಿತೈತಿ.
ಇಲ್ಲ, ಇನ್ನ ನೀರ್ ಬಿಡ್ಬೇಕಲ್ಲ, ಬರೋಬ್ರಿ ಗೊತ್ತಾಗತ್ತ.
ಏನದನ? ಈ ಕೊಯ್ದ್ರ ಅವ್ರು ಹೆಂಗ್ ಹಿಡ್ಕೋಬೇಕು? ಉಪ್ಪಾಗಿಲ್ಲ.
ನನಗೆ ಎರಡು ಇಂಡಿ ನಾಲಿಗೆ ತಿನ್ನಕ.
ಇಲ್ಲ, ಆಮೇಲೆ ಆಗಾಕ್ ಬರ್ತೈತಿ.
ಚಿಕನ್ ಮಾಡುವಾಗ ಮಣಗಾಣ ಮುಕ್ಕುಳ್ ಹರ್ರಂಗ್ ಖಾರ ಹಾಕ್ಬಿಟ್ಟಾರ್ರಿ. ನೋಡ್ತಿರ್ಲ ಇಲ್ಲಿ, ಬಾ ಇಲ್ಲಿ ತೋರ್ಸ್ಬಾ ನೋಡಿ.
ಮಸಾಲ ಹಾಕೋ.
ಕೆಂಪು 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 ಆಗ್ಬಿಟ್ಟೈತಿ. ಖಾರ ಸ್ವಲ್ಪ ನನಗ್ ಕಮ್ಮಿ ಅನ್ಸಿತ್ತ. ಅದಕ್ಕ ಹೊಳ್ಳಿ ಖಾರ ಅದ್ರೊಳಗೆ ಹಾಕ್ಯಾರ. ಇನ್ನು ಗೊತ್ತಾಕೈತಿ ಅದು ಎಷ್ಟು ಖಾರ ಐತತ್ತ.
ಯಾರಿಗಾರ ಮುಕ್ಳಿ ಉರ್ಸವ್ರಿ ಇವ.
ಇಲ್ಲ, ಖಾರ ಕಮ್ಮಿ ಆಗೈತಿ ಕರೆನ. ಸ್ವಲ್ಪ ಉಪ್ಪು ಹಾಕ ಕಮ್ಮಿ ಆಗೈತೆ. ಅದಕ್ಕ ನೋಡ್ರಿ.
ಹಾ, ತಡಿ ತಡಿ, ಟೇಕ್ ತಗೋತ ನೀನೇ ಮಾಡಂಗ.
ಯಾರು ನೋಡು,
ಹಾ
ನೋಡ್ ಬರ್ರಿ.
ಹಾ.
ಆದ್ರಗಿಟ್ಟೆ ಮಕ್ಕಳವ್ರು.
ಇರ್ಲಿ ಇರ್ಲಿ ಇರ್ಲಿ.
ಎಲ್ಲ ಜೂನಿಯರ್.
ಸೊ ಎಲ್ಲ ಅಡಿಗೆ ರೆಡಿ ಆಗ್ಬಿಟ್ಟೈತ್ರಿ. ಚಿಕನ್ ಎಲ್ಲ ಕುದ್ದಿ ಬಿಟ್ಟೈತಿ. ಇದ್ರೊಳಗೆ ಎಲ್ಲ ಮುಚ್ಚಿಟ್ಬಿಟ್ಟಾರ. ಮತ್ತ ಇದ್ರೊಳಗೆ ರೈಸ್ ಐತಿ. ಸೊ ಸುಡಾತದ. ಅಯ್ಯಪ್ಪೋ, ಇದ್ರೊಳಗೆ ರೈಸ್ ಐತಿ. ರೈಸ್ನು ಕೂಡ ಮಾಡ್ಬಿಟ್ಟಾರ. ಅಣ್ಣಾರ ಎಲ್ಲಾರು ಊಟ ಮಾಡತ್ತಾರ್ರಿ. ಮನ್ಗಾಂಡ ಶಿಸ್ತಾಗ ರೊಟ್ಟಿ ಅದಾವು, ಕಟಕ್ ರೊಟ್ಟಿ, ಅದ್ರ ಜೊತೆ ಚಿಕನ್ ಮತ್ತ ಇದು ರೈಸ್. ನಾನಂತೂ ಚಿಕನ್ ತಿನ್ನಂಗಿಲ್ಲ, ಎಲ್ಲ ನಿಮ್ಗೆ ಗೊತ್ತೈತಿ. ಸೊ ಅದ್ರಗೋಸ್ಕರ ಒಂದ್ ಬ್ಯಾರೆ ಒಂದ್ ಐಟಮ್ ತಗೊಂಡ್ಬಂದ್ಬಿಟ್ಟಿನಿ. ಸೊ ಎಲ್ಲಾರು ಒಂದ್ ಇಶಾಡಕ್ ಹೊಂಟ್ಬಿಟ್ಟಾರಿ. ಯಾಕಂದ್ರ ಆಲಮಟ್ಟಿ ಹೊಳಿಗ್ ಬಂದೀವಿ ಅಂದ್ರೆ ಈಶಾಡಕ್ ಬೇಕ.
ಹಾ, ನೀ ಇಶಾಡಲ್ಲ ಬೈ?
ನಾನು ಈಶಾಡ್ತೀನಿ.
ಮತ್ ಚಡ್ಡಿ ಬಿಚ್ಚು,
ಏ, ಚಡ್ಡಿ ಬಿಸಂಗ್ಲು, ಪ್ಯಾಂಟ್ ಬಿಸ್ತಾರ.
ಮತ್ ಪ್ಯಾಂಟ್ ಬಿಚ್ಚು ಮರೆ.
ಸೊ ಮಣಗಾಣ ಶಿಸ್ತಾಗ ನೀರೆಲ್ಲ ಬಂದ್ಬಿಟ್ಟಾವ.
ನೀ ಹಿಂಗ
ಇನ್ನೆಲ್ಲಾರು ಈಶಾಡಕ್ ಹೊಂಟ್ಬಿಟ್ಟಾರ. ಸೊ ನಾವು ಕೂಡ ಹೊಳಿ ಒಳಗ ಒಂದು ಸ್ವಲ್ಪ ಈಶಾಡಬೇಕಂತ ಹೋಗುಣ್ ನಡ್ರಿ ಒಳಗ. ಯಾರ್ದು? ಯಾರ್ದ?
ಯಪ್ಪೋ, ಆಹಾ, ತಂಪದ. ಏ ಮೀನು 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 ನೋಡ್ರಿ, ಮೀನ ಮೀನ ಫ್ರೈ ಮಾಡೋನ್ ತಗೋದು.
ಏನು?
ಮೀನು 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 ಮೀನು.
ಸತ್ತೈತೇನ ಅದು?
ತಡಿಯೋ. ಆಲ್ಮಟ್ಟಿ ಹೊಳೆ ಒಳಗೆ ಈಶಾಡಕತ್ತೀವ್ರಿ. ಬಾ, ಸಿಕ್ಕಾಪಟ್ಟೆ ನೀರ್ ಬಂದ್ಬಿಟ್ಟ ನೋಡ್ರಿ. ಅಲ್ಲಿ ಎಲ್ಲಿ ಹೋಗ್ಯಾರ, ಎಲ್ಲಿ ಹೋಗ್ಯಾರೋ ಎಲ್ಲಿ? ಆಹಾ, ಏ ಕಲ್ಲದ ಅವರ ಬಡ್ಡೆ ಬಾಳ. ಹಾ ನೋಡ್ರಿ, ಎಲ್ಲಿ ಮಟ್ಟ ನೀರ್ದ ತೋರ್ಸತ್ತೆ ನಿಮ್ಗೆ. ಹಾ ಹಾ ಹಾ, ನೋಡ್ರಿ ನೋಡ್ರಿ. ಯಪ್ಪೋಗ, ಇಲ್ಲಿ ಇಷ್ಟು ನೀರ್ದ ಸದ್ಯಕ್ಕತ್ರ. ಇನ್ನ ಒಳಗ್ ಹೋದ್ರ ಬಾಳದ ನೀರಲ್ಲಿ, ಬಾಳದ ನೀರು ನೀರು ನೀರು. ಯಪ್ಪ, ಯಪ್ಪ. ಆ! ಹಂಗಾಯ್ತು ಊಟ?
ಬ್ಯಾಂಕ್.
ಊಟ ಹೆಂಗಾಯ್ತು?
ಬೈಗಿಚ್.
ಹಾ, ಚಿಕನ್ ಎಲ್ಲ ಮಗ ಫಸ್ಟ್ ಕ್ಲಾಸ್ ಆಗೈತಿ. ಎಲ್ಲಾರು ಶಿಸ್ತಾಗ ಹೊಡ್ಯಾಕತ್ತಾರ ಈ ಕಡೆ. ಇನ್ನ ನೀವ ನಮ್ ನವೀನ್ ಬ್ರೋ ನೀಡಾಕತ್ತಾನ ಎಲ್ಲರಿಗೆ, ಅವನೇ ಇನ್ನೂ ಊಟಕ್ಕೆ ಕೂತಿಲ್ಲ.
ಕುಂದ್ರಮ್ಮ ಮಲ್ಲ ಬ್ರೋ.
ಈ ಬ್ರದರ್ದ ಎಲ್ಲ ಊಟ ಆಗೈತ್ರಿ. ಯಾಕಂದ್ರೆ ನಾವೆಲ್ಲ ಈಶಾಡಕ್ ಹೋಗ್ಬಿಟ್ಟಿದ್ದು ಒಳಗ ಅಲ್ಲಿ ಹೊಳ್ಯಾಗ. ಅದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಡ್ತು ನಮ್ ಊಟಕ್ಕೆ. ಬರ್ರಿ ಊಟ ಮಾಡೋಣಂತ. ಏ!
ನಮ್ಮಲ್ಲೊಬ್ರು ಒಬ್ರೇ ಆರ್ಮಿ ತರ ಚಿಕನ್ ಕಾಯ್ದವ್ರೆ.
ಆ?
ಅಮುಕು ಡುಮುಕು ಡುಮಾಲ್ ಡುಮುಕು ಅಂತ ಮಲ್ಲೊಬ್ರು.
ಬರ್ರಿ ಊಟ ಮಾಡೋದು ಶಿಸ್ತಾಗ. ಸವಾಲ್ ಕೂತ್ ಮಾಡ್ಕೊಂಡ್ ಜಡ್ತಾ ಜಡ್ಗತ್ ಬರ್ರಿ.
ಹಾಕ್ಬೇಡ ಕೇಳ.
ಬರ್ರಿ.
ನಾನು ನಿಂದ್ರಾಗ.
ಯಾಕ?
ನಾವ್ ಕುಡ್ತೀವಿ, ನೀವು ಕುಡ್ತೀವಿ.
ಬ್ರೋ, ಮಲ್ಲು ಬ್ರೋ.
ಮನೆಯೊಳಗ ಫಸ್ಟ್ ಕ್ಲಾಸ್ ಶಿಸ್ತಾಗ ಮಣ್ಗಾಂಡ್ ಜಡ್ತಾ ಜಡಕತ್ತ ಚಿಕನ್ ಮಾಡ್ಬಿಟ್ಟಾರ.